ನಮಸ್ಕಾರಗಳು. ಇಲ್ಲಿ ಸಂಘ ಏನಕ್ಕೆ ಓಪನ್ ಮಾಡಿದ್ದೀವಿ ಅಂದರೆ, ಈ ಸಂಘದಿಂದ ನಮಗೆ ತುಂಬ ನೋವುಗಳಾಯಿತು. ಆ ನೋವುಗಳಿಂದ ನಾನು ಹತ್ತಾರು ವರ್ಷದಿಂದ ಮಾಡಲೇಬೇಕು ಅಂತಿತ್ತು, ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ. ಇದೇ ಕೃಷ್ಣಪ್ಪನಿಗೆ ಈಗ 10 ವರ್ಷದ ಹಿಂದೆ ನಾನು ಬಂದು ಕೇಳಿದ್ದಕ್ಕೆ ಬೇಡ ಅಂತಂದ. ಆ ನಿಟ್ಟಿನಲ್ಲಿ ಏನಾಯಿತು ಅಂತಂದರೆ, ಈ ಡಾಕ್ಟ್ರು ಮತ್ತು ಲೋಕೇಶ್ ಅನ್ನೋರೆಲ್ಲ ನನಗೆ ಭಾರಿ ಪ್ರೋತ್ಸಾಹ ಕೊಟ್ಟರು. ಮೈಸೂರಲ್ಲೇ ಸಂಘದಲ್ಲಿ ಮೈಸೂರಲ್ಲಿ ಅಧ್ಯಕ್ಷನಾಗಬೇಕು ಅಂತ. ಮೈಸೂರಲ್ಲಿ ಅಧ್ಯಕ್ಷನಾಗಕ್ಕೆ ಎಲ್ಲ ಆಗಿ ಚೌಟ್ರಿ ಮಾಡಿ ಎಲ್ಲರೂ ಒಪ್ಕೊಂಡು ಕೆಲವು ಕಾರಣಾಂತರಗಳಿಂದ ಅವರು ನಮ್ಮನ್ನು ಕಡೆಗಣಿಸ್ಬಿಟ್ರು. ಅವತ್ತಿಂದ ನನ್ನ ಅಧ್ಯಕ್ಷ ಅಧ್ಯಕ್ಷನ ಕಡೆ ಬಂದರು. ಕೊನೆಗೆ ಏನಾಯಿತು, ನಾನು ಅಲ್ಲಿ ಬಿಟ್ಬಿಟ್ಟೆ, ಸಂಘನೇ ಬಿಟ್ಬಿಟ್ಟೆ. ಅದಾದಮೇಲೆ ಇನ್ನೂ ಒಂದು ಸಂಘ ಓಪನ್ ಮಾಡಿದ್ವಿ, ಅದರಲ್ಲೂ ಅದೇ ಥರ ಆಯಿತು. ಮತ್ತು ವೈಯಕ್ತಿಕವಾಗಿ ನಮ್ಮನ್ನು ತುಳಿಯೋಕ್ಕೆ ಶುರು ಮಾಡಿದ್ರು. ಆಗ ನಾವೇನು ಮಾಡಿದ್ವು, ಸ್ವಲ್ಪ ದೂರ ಆದವು. ಈ ಕೆಲವು ದಿನಗಳಿಂದ ಏನಾಯಿತು ಅಂದರೆ, ಇದೇ ಡಾಕ್ಟ್ರು ಸಂಘದ ಅಧ್ಯಕ್ಷರಾದರು ಈಗ ಇತ್ತೀಚೆಗೆ. ಆವಾಗ ಇನ್ನು ಅಧ್ಯಕ್ಷ ಆಗಲೇಬೇಕು ಅನ್ನೋದನ್ನು ಅವರು ಭಾರಿ ಒತ್ತಾಸ ಮಾಡ್ತಿದ್ರು. ಆಯಿತು ಮಾಡವ ಆಗುವ ಅನ್ಕೊಂಡಿದ್ದು. ಕೊನೆಗೆ ಇವತ್ತು ನಮಗೆ ಲಿಂಕಲ್ಲಿ ಅಧ್ಯಕ್ಷ ಮಾಡಿದರೆ, ಅಧ್ಯಕ್ಷ ನಾನಲ್ಲ, ನನ್ನನ್ನು ಅಧ್ಯಕ್ಷ ಮಾಡಿರೋರು ಅಧ್ಯಕ್ಷರು. ಅವ್ರ ಹಿನ್ನೆಲೆಯಲ್ಲಿ ನಾನು ಮುಂದುವರಿತೀನಿ. ನಾನು ಓದಿ ಆಯ್ತು. ಹಾಗಾಗಿ ಈ ಮಾತುಗಳನ್ನ ನಿಮ್ಗೆ ಮುಗಿಸ್ತೀನಿ.